ಇದುನ್ನ ತಿನ್ನಕ್ ತಗೊಂತೀವಿ ಆದ್ರೆ ತಿನ್ನಲ್ಲ, ಏನದು?
No comments, no comment.
ಏನು
ತಿನ್ನಕ್ ತಗೋತೀವಿ, ತಿನ್ನಲ್ವಾ?
ಹಾ, ಏನಾಯ್ತು? ಹುಡುಕ್ತಾ ಇದಾರ ಅವರು?
ತಿನ್ನಕ್ ತಗೊಂಡ್ಮೇಲೆ ತಿನ್ನುತ್ತಲ್ಲ.
ಹಾ, ಅದೇ ತಿನ್ನಲ್ಲ, ಅದೇ ಕ್ವಶನ್. ಏನಿರ್ಬೋದು?
ಕ್ಲೂ ಕೊಡಿ.
ಕಿಚನಲ್ಲಿ ಸಿಗುತ್ತೆ.
ಕಿಚನ್.
ತಿನ್ನಕ್ಕಂತ ತಗೊಂತೀರಿ, ಆದ್ರೆ ತಿನ್ನಲ್ಲ.
ನೀವು ಆನ್ಸರ್ ಮಾಡ್ಬೇಕು ಇವಾಗ. It's on you ನಾವ್. ಅವ್ರು ಒಂದು ಆನ್ಸರ್ ಮಾಡಿದ್ರು.
ತಿನ್ನಕ್ ತಗೋತೀವಿ, ಆದ್ರೆ ತಿನ್ನಲ್ಲ. ಹ್ಮ್
ಕ್ಲೂ ಕೊಡ್ಲಾ?
ರಾಕೆಟ್ ಸೈನ್ಸೇ ಪರವಾಗಿಲ್ಲ ಅನ್ಸುತ್ತೆ.
ಕ್ಲೂ ಕೊಡ್ಲಾ? ಕಿಚನ್ ಅಲ್ಲಿ ಇರುತ್ತೆ.
ತಿನ್ನೋದಂದ್ರೆ ಕಿಚನ್ ಅಲ್ಲೇ ಇರುತ್ತಲ್ಲ.
Correct point.
ಬೇರೆ ಕ್ಲೂ ಕೊಡ್ಬೇಕು ನೀವು.
ಏ ಬೇರೆ ಕ್ಲೂ ಹೆಂಗ್ ಕೊಡ್ಲಿ?
ನಾವು ಕಿಚನ್ಗೆ ಅವಾಗ ಅವಾಗ ಹೋಗ್ತೀವಿ.
ಅದೇ ಅದೇ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನೀವು ಕಿಚನ್ ಬಗ್ಗೆ ಕೇಳಿದ್ರೆ
ಅವಾಗ ಅವಾಗ ಹೋಗುವಾಗನೇ ಗೊತ್ತಿರುತ್ತೆ. ಹೌದಾ? ಏನ್ರಿ ಜೋರಾಗಿ? ಏನು
ಯಾವ ಇವು ಇವೆಲ್ಲ?
ತಿನ್ನಕ್ ತಗೋತೀವಿ ಆದ್ರೂ ತಿನ್ನಲ್ಲ.
ತಿನ್ನಲ್ಲ?
ಹೌದಾ? ಸಾಲ್ಟಾ?
ಯಾವ ಇವು ಇವೆಲ್ಲ?
ನೋ, ತಿಂತೀವಲ್ಲ ಸಾಲ್ಟ್ನ,
ತಿನ್ನಕ್ ತಗೊಂತೀವಿ, ತಿನ್ನಲ್ಲ.
ಆದ್ರೆ ತಿನ್ನಲ್ಲ.
ನೀರಾ?
ಏಯ್ ತಿಂತೀರಾ
ಕುಡಿತೀವಿ.
ಅದನ್ನ ಕುಡಿತೀವಿ ನಾವು, ಎಲ್ಲಿ ತಿಂತೀವಿ?
ನೀರ್ನ?
ಹಾ,
ಓಹೋ,
then what?
ಗೊತ್ತಿಲ್ಲ? ಓಕೆ, ಕ್ಲೂ ಕೊಡ್ತೀನಿ ಇನ್ನೊಂದು. ಊಟ ಯಾವ್ದ್ರಲ್ಲಿ ಮಾಡ್ತೀರಾ ನೀವು?
Plate
spoon.
Wait a minute.
ಕರೆಕ್ಟಾ?
Super ಕಾ, ಸೂಪರ್ ಕಾ.
ಕರೆಕ್ಟಾ?
Spoon and plate. ಊಟ ಯಾವ್ದ್ರಲ್ಲಿ ಮಾಡ್ತೀರಾ ನೀವು?
ಪ್ಲೇಟಾ?
ತಟ್ಟೆ.
Oh, things. Okay. Spoon.
Shora? ನೀವ್ ಹೇಳಿಲ್ಲ ಶೋರ್ ಅಂತ ಹೇಳಕ್ಕೆ.
ತಟ್ಟೆ ತಟ್ಟೆನೆ.
ಸೂಪರ್. Plate, spoon, super. ನೋಡಿ ಎಷ್ಟು ಚೆನ್ನಾಗಿ ಆನ್ಸರ್ ಮಾಡ್ತೀರಾ, ಏನಕ್ಕೆ ಹೆದರ್ಕೊಳ್ರಿ.